ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನನ್ನ INFOTAINMENT ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಚೇತನ್. ಯಾರೆಲ್ಲ ಮೊದಲನೇ ಸಾರಿ ನನ್ನ ಚಾನೆಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹೌದು ವೀಕ್ಷಕರೇ, ನೀವು ನೋಡಿದ್ದು ನಿಜ. ದಿನಕ್ಕೆ 1000 ರೂಪಾಯಿ ದುಡಿಬೋದು. ಕೇವಲ ಒಂದು ಸ್ಮಾರ್ಟ್ ಫೋನ್ ಮತ್ತು ಬೈಕ್ ಇದ್ದರೆ ಆಯಿತು. ಯಾವುದು ಕೆಲಸ ಸಿಗದೆ ಬೇಜಾರಲ್ಲಿರೋ ನೂರಾರು ಜನ ಯೂತ್ಸ್ಗೆ ಈ ವಿಡಿಯೋ ಹೆಲ್ಪ್ ಆಗುತ್ತೆ. ದಯವಿಟ್ಟು ಶೇರ್ ಮಾಡಿ. ಏನಪ್ಪ ಅದು ಕೆಲಸ ಅಂತೀರಾ? ಅದೇ ಫುಡ್ ಡೆಲಿವರಿ ಪಾರ್ಟ್ನರ್ಸ್, ಝೊಮ್ಯಾಟೊ ಮತ್ತು ಸ್ವಿಗ್ಗಿ ಕೇಳಿರ್ಬೇಕಲ್ವಾ? ಈ ಎರಡೂ ಕಂಪನಿಗಳು ಆನ್ಲೈನ್ನಲ್ಲಿ ಫುಡ್ ಆರ್ಡರ್ನ ತಗೊಂಡು ಕಸ್ಟಮರ್ಗಳ ಮನೆ ಬಾಗಿಲಿಗೆ ಫುಡ್ನ ಡೆಲಿವರಿ ಮಾಡೋ ಕೆಲಸ ಮಾಡುತ್ತೆ. ಈ ಕಂಪನಿಗೆ ನೀವು ಅವರ ಫುಡ್ ಡೆಲಿವರಿ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳೋ ಮೂಲಕ ಜಾಯಿನ್ ಆದರೆ ನಿಮ್ಮನ್ನು ಫುಡ್ ಡೆಲಿವರಿ ಪಾರ್ಟ್ನರ್ ಅಂತ ಕರೀತಾರೆ. ನಿಮ್ಮ ಮೊಬೈಲ್ನಲ್ಲಿರೋ ಡೆಲಿವರಿ ಆ್ಯಪ್ಗೆ ಆರ್ಡರ್ ಬರುತ್ತೆ. ಅದನ್ನು ನೀವು ಕಸ್ಟಮರ್ ಮನೆಗೆ ತಲುಪಿಸಿದರೆ ಆಯಿತು. ನಿಮಗೆ ಒಂದು ಡೆಲಿವರಿಗೆ ಇಂತಿಷ್ಟು ಅಂತ ಕಮಿಷನ್ ಸಿಗುತ್ತೆ. ಸ್ನೇಹಿತರೆ, ಸಾವಿರಾರು ಜನ ಯೂತ್ಸು ಈ ಎರಡು ಆ್ಯಪ್ಗಳಲ್ಲಿ ಕೆಲಸ ಮಾಡ್ತಾ ದಿನಕ್ಕೆ 1000 ರೂಪಾಯಿವರೆಗೂ ದುಡಿತಾ ಇದ್ದಾರೆ. ಅಷ್ಟೇ ಅಲ್ಲದೆ ಇದರಲ್ಲಿ ವೀಕ್ಲಿ ಪೇಮೆಂಟ್ ಇರುತ್ತೆ, ಫ್ಲೆಕ್ಸಿಬಲ್ ಟೈಮಿಂಗ್ಸ್ ಇರುತ್ತೆ. ನೀವು ಯಾವಾಗ ಬೇಕಾದರೂ ಆನ್ಲೈನ್ ಬರ್ಬೋದು, ಯಾವಾಗ ಬೇಕಾದರೂ ಆಫ್ಲೈನ್ ಆಗ್ಬೋದು. ಅಷ್ಟೇ ಅಲ್ಲದೆ ಲೈಫ್ ಇನ್ಶೂರೆನ್ಸ್ ಇರುತ್ತೆ, ಹೆಲ್ತ್ ಇನ್ಶೂರೆನ್ಸ್ ಇರುತ್ತೆ. ಆದರೆ ಇದರಲ್ಲಿ ಪ್ರಾಬ್ಲಮ್ ಏನಪ್ಪ ಅಂದರೆ, ಸದ್ಯಕ್ಕೆ ಇದು ಸಿಟಿಗಳಲ್ಲಿ ಮಾತ್ರ ವರ್ಕಿಂಗಲ್ಲಿದೆ. ನಾನು ಝೊಮ್ಯಾಟೊದಲ್ಲಿ ವರ್ಕ್ ಮಾಡುವಾಗ ನನ್ನ ಫ್ರೆಂಡ್ ಸಾಗರದಿಂದ ಶಿವಮೊಗ್ಗವರೆಗೂ ಬಂದು ವರ್ಕ್ ಮಾಡ್ತಿದ್ದ. ಅಂದರೆ 70 ಕಿಲೋಮೀಟ್ರ್ ಬಸ್ಸಿಗೆ ಬಂದು ಆಮೇಲೆ ಝೊಮ್ಯಾಟೊ ಮಾಡ್ತಿದ್ದ. ನೀವೇ ಅರ್ಥ ಮಾಡ್ಕೊಳ್ಳಿ ಎಷ್ಟು ಅರ್ನಿಂಗ್ಸ್ ಇದೆ ಅಂತ. ಸ್ವಲ್ಪ ಮನ್ಸು ಮಾಡಿದ್ರೆ ಗ್ರಾಮೀಣ ಪ್ರದೇಶದ ಹುಡುಗರು ಈ ಕೆಲಸ ಮಾಡ್ಬೋದು. ಓಕೆ ಸ್ನೇಹಿತರೆ, ಇದಿಷ್ಟು ಇವತ್ತಿನ ಮಾಹಿತಿ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.